ಏ?
ಏಯ್, ನಾನು ಅಲ್ಲೇ ಎಲ್ಲಿದ್ದಿ ನೀನು? ಎಷ್ಟು ದಿವಸ ಆಯ್ತು ಹೋಗಿ? ಏನು ಬರೋದು ಬೇಡವಾ?
ನಾನ್ಯಾಕೆ ಬರ್ಬೇಕು? ನಾನ್ಯಾಕೆ ಬರ್ಬೇಕು ಅಂತ? ನನ್ನ ಇಷ್ಟ, ಎಲ್ಲರ ಇರ್ತೀನಿ ನಾನು, ಯಾರು ಕೇಳೋ ಅಷ್ಟಿಲ್ಲ. ಹ್ಞೂ, ಏನು ಫೋನ್ ಮಾಡಿರೋದು? ಓಹೋ, ಆಸ್ತಿ ಹೆಸರು ಬರ್ಕೊಡ್ತಿದ್ದಿಲ್ಲ, ಅದಕ್ಕೆ ಇನ್ನಷ್ಟು ಸಿಗ್ತದೇನೋ ನನ್ನ ಕಡೆಗೆ ಅಂತ ನಾ ಕೇಳಕ್ಕೆ ಫೋನ್ ಮಾಡಿದ್ದೆ. ಗೊತ್ತು ಕಣಾಕು, ನೀನು ಎಂತ ನನ್ನ ಮಗ ಅಂತ ನಂಗೆ ಗೊತ್ತಿಲ್ವಾ ಹೇಳು.
ಲೋಪರ್ ಮುಂಡೆ, ಯಾವಾಗಲೂ ನಿಂಗೆ ಬರೀ ಆಸ್ತಿದು ದುಡ್ಡಿಂದ ಚಿಂತೆ. ಏನಾರ ಮಾಡ್ಕೊಂಡು ಹಾಳಾಗೋಗು. ಏನೋ ಎಲ್ಲೋ ಹಾಳು ಬಿದ್ದು ಹೋಗಿದ್ದಲ್ಲ, ಬಂದಿಲ್ವಲ್ಲ ಮನ್ಗೆ ಅಂತ ಫೋನ್ ಮಾಡಿದ್ದೀನಿ ಅಷ್ಟೇ. ಅದು ಬಿಟ್ರೆ ಇನ್ನೇನು ಇಲ್ಲ. ಬರ್ದಿರ ಅಲ್ಲೇ ಸಾಯಿ ನೀನು, ಬರ್ಬೇಡ ಅಲ್ಲೇ ಸಾಯೋಗು ಬೇವರ್ಸಿ ಮುಂಡೆ.
ಅಯ್ಯೋ ಅಯ್ಯೋ, ಇಕ್ಕು ಫೋನೆ, ನೀನು ಮಾಡು ಅಂತ ನೀನು ಯಾವಳು ಕೇಳ್ಕೊಂಡು ಕೂತಿಲ್ಲ. ಅಯ್ಯೋ, ನನ್ನ ಗಂಡ ಫೋನ್ ಮಾಡಿದಲ್ಲಪ್ಪ, 3 ಆ ವಾರ ಅಂಗಡ್ಲೆ ಆಯ್ತು ಬಂದು ಅಂತ ನಾನು ಚಿಂತೆ ಮಾಡ್ತಾ ಇಲ್ಲ. ಇಕ್ಕು ಫೋನೆ, ನೀನು ಮಾಡಿದ್ರೆ ಅಷ್ಟೇ ಹೋಯ್ತು. ಹೆಂಗ್ ಮಾಡೋಣ ಕಾಣಾರ ಬಟ್ಟೆ. ಹ್ಞೂ, ಅಲ್ಲೇ ಏನು ಫೋನ್ ಮಾಡಿದಂತ ಇನ್ಮೇಲೆ ನಂಗೆ ಫೋನ್ ಗೀನ್ ಮಾಡಿರೆ ಸರ್ರೆ ಮರದಿಳಿಸ್ಬಿಡ್ತೀನಿ. ಇನ್ನೊಂದ್ಸರಿ ಫೋನ್ ಗೀನ್ ಮಾಡು ನೀನು, ಮಾಡ್ತೀನಿ ಸರಿಯಾಗಿ. ಯಾವ ನೀನು ಫೋನ್ ಮಾಡೋದು ನನಗೆ? ಮಗು ಫೋನೆ. ನನ್ನ ಮಗಳ ಹೆಸ್ರಿಗೆ, ಅವಳ ಹೆಸ್ರು, ಅವಳಿಗೆ ಏನೇನು ಆಸ್ತಿ ಇತ್ತು ಅವಳ ಹೆಸ್ರಿಗೆ ಬಂದ್ರೆ ಸರಿ ಜಲ್ದು, ಇಲ್ಲಾಂದ್ರೆ ನಾನು ಸುಮ್ಮನಿರಕ್ಕಿಲ್ಲ.
ಬಾಯ ಮುಚ್ಕೊಂಡು ಹೋಗಿ ಲೋಪರ್ ಮುಂಡೆ. ಕೊಟ್ಟಾಗ ತಗೋ, ಕೊಟ್ಟಾಗ ತಗೊಂಡು ಹೋಯ್ತಾ ಇರ್ರಿ. ಅದನ್ನ ಬಿಟ್ಟು ನಾನು ಸುಮ್ಮನೆ ತಲ್ತಿದ್ದೀರ. ನಾನು ಕೊಡದಿಲ್ಲ ಮೇಲೆ ಹೇಳ್ತಿದ್ದೀನಿ. ಯಾವಾಗ ಕೊಡ್ತೀನಿ ಅವಾಗ ಬಂದು ಇಸ್ಕೊಂಡು ಹೋಗಿ ಕೇಳು. ಏನು ಕೊಡಕ್ಕದೇನು ತಿಂಗೆ ಚುಪ್ಪು. ಅದಕ್ಕೆ ಅವಳು ಬಂದು ಬಂದಾಗೆಲ್ಲ ಕೊಟ್ಟು ಕೊಟ್ಟು ಕಳಿಸ್ಬೇಕು. ಯಾವಾಗ ಇದಾಯ್ತದೋ, ರಿಜಿಸ್ಟರ್ ಆಯ್ತದೋ, ಅವಾಗ ಬಂದು ಸೈನ್ ಹಾಕ್ಬಿಟ್ಟು ಅದೇನಾಯ್ತು ನಿಮ್ಗೆ ತಗೊಂಡು ಹೋಗ್ರಿ. ನಾಥು ಅದೇನು ಯವ್ವ, ನಮಗಂತೂ ತಲೆನೋವು ಆಗ್ಬಿಟ್ಟದೆ ನಿಮ್ಮದು.
ಅಯ್ಯಯ್ಯೋ, ಏನೋ ಮಗಳು ನನ್ನ ಚಿಕ್ಕಂಡ್ರು ಅಂತ ಬಾರಿ ಏನು ಮಾಡಿ ಮಾಡಿ ಮುಟ್ಟಿರೋ ನಂಗೆ ಬಂದು ಬೊಗಳ್ತಾ ನಂಗೆ. ನೀನು ಮಾಡೋದೆಲ್ಲ ಅಷ್ಟಾಗೈತೆ, ನೀನು ಮಾಡೋದು ಅಷ್ಟಾಗೈತೆ. ನಾನು ಫೋನ್ ಗಿನ್ ಮಾಡ್ರೆ ನೋಡು, ಸರಿ ಸರಿ ಮರ್ಯಾದೆ ಮಾಡ್ಬಿಡ್ತೀನಿ. ನಂಗೆ ಇನ್ನೊಂದ್ಕಿತಿ ಫೋನ್ ಮಾಡಂಗಿಲ್ಲ. ಹಾಂ, ಏನೋ ವಿಚಾರಣೆ ಮಾಡಕ್ಕೆ ಫೋನ್ ಮಾಡೋನೆ, ಎಲ್ಲೋಳೆ ಸತ್ತೋಗಳ ಬದುಕೋಳ ಅಂತ ಅಲ್ವಾ?
ಓಪನ್ ಮಾಡಿ ಈ ಸಾಯೋದಿಲ್ವ ನೀನು? ಸತ್ರೆ ಹೆಂಗೋ ಹೊತ್ತಾಗಿ ನಿಮ್ದಾಗಿದ್ಬಿಡ್ತೀವಿ. ಬದುಕಿ ನಮ್ಮ ಜೀವ ತಿಂತೈತಿಲ್ಲ. ಥೋ, ಇಕ್ಕೆ ಫೋನ್ ಅವಳೆ ಅವಳು. ಇಕ್ಕೆ ನಿಂಗೆ ಫೋನ್ ಮಾಡಿದಲ್ಲ, ನಾನು ಕೆಲಸ ತಗೊಂಡು ನಾನು ಹೊಡ್ಕೋಬೇಕು. ಅದನ್ನ ಬಿಟ್ಟು ನಾನು ನಿನ್ನ ಹತ್ರ ಮಾತಾಡ್ತೀನಿ, ತಲೆ ಕೆಟ್ಟು ನನಗೆ. ಇಕ್ಕು ಫೋನ್ ಅವಳು. ಓಪನ್ ಮಾಡಿ ನೀನು. ನಂಗೆ ಗೊತ್ತಿಲ್ಲ, ಸಿಟ್ಟಿಗೆ ಮಡ್ಗು ಫೋನ.
ನಾನ್ಯಾಕೆ ಸಾಯ್ನಿ? ನಾನ್ಯಾಕೆ ಸಾಯ್ನಂತೆ? ಸಾಯಿ ನೀನು, ಯಾವ್ದನ ಕೆರೆನೋ ಬಾವಿನೋ ನೋಡ್ಕೊಂಡು ಸಾಯಿ. ನೀನು ಸತ್ರನವ ಹೆಂಗೋ ನೆಮ್ಮದಿಗಿತ್ತಿ ನಾವು. ಹ್ಞೂ.
ಕೆ ಉದ್ದು ಉದ್ದು ಕಾಯ್ಕೊಂಡು ಕೂಟಂಗೆ ಕಾಯ್ಕೊಂಡು ಕೂತಿದ್ರೆ ಅಲ್ವೇ? ಇನ್ನು ನನ್ನ ಮಗ ಸತ್ತೋಗ್ಬಿಡ್ಲಿ, ಆಮೇಲೆ ಆಸ್ತಿ ಹೆಂಗ್ ಬೇಕು ಹಂಗೆ ಗುಂಜ್ಕೊಂಡ್ಬಿಡ್ಬೋದು ಅಂತೆ. ನೇಯ್, ನಾನು ಸಾತ್ ಬದುಕಿರೋ ಗಂಟೆನ್ವೇ ನೋಡಿ ಏನು ಮಾಡ್ತೀನಿ ನಿಮಗೆ ಅಂತ.
ಅಯ್ಯಯ್ಯೋ, ನೀ ಮಾಡೋದ ನೋಡಿದೀನಿ. ಮಾಡ್ಗು ಫೋನ, ಮಾಡ್ಗು ಮಾಡ್ಗು. ನೀನು ಏನು ನನಗೆ ಏನು ಮಾಡ್ರೇನು? ತಾತನಸ್ತಿ ನನ್ನ ಮಗ್ಳಿಗೆ ಬಂದೇ ಬಿಡ್ಬೇಕು. ಹ್ಞೂ, ಅದನ್ನ ಅದು ಏನು ತಕತಾಳೋ ಅವಳು ತಕತಾಳೆ. ಅವಳೇನು ಓದಿರೋಳಲ್ವಾ, ಬರ್ದಿರೋಳಲ್ವಾ?
ಅವಳಿಗೆ ಗೊತ್ತು ಏನು ಮಾಡ್ಬೇಕು ಅಂತ. ನೀನು ಯಾವನಲ್ಲ ಹೇಳಕ್ಕೆ. ಇಕ್ಕು ಫೋನ. ಹ್ಞೂ.
ಹತ್ರ ಮಾತಾಡೋನ್ಗೆ ಬುದ್ಧಿ ಇಲ್ಲ ಲೋಪರ್ ಮಾಡಿ ನೀನು. ಇಲ್ಲದೆಯ ಮಗಳಿಗೆ ಹೇಳ್ಕೊಟ್ಬಿಟ್ಟು ಮನೆನೇ ಭಾಗ ಮಾಡಿಸ್ತಾ ಇದ್ದಿಲ್ಲ ನೀನು. ನೀನು ಏನಕ್ಕೆ ಸಾಯ್ತು ಕಣೆ ನೀನು? ಏನಕ್ಕೆ ಸಾಯ್ತು ನಂಗಂತೂ ಕಾಣೆ. ಹ್ಞೂ, ಹೆಂಗೋ ಆಗದಾಗೋಯ್ತು. ಇಬ್ರು ಒಂದು ಅಂಕೆ ಮಾಡ್ಕೊಂಡು ಒಂದು ಮನೆಗೆ ಇಟ್ಕೊಂಡು ಹೋಗೋಣ. ಬುದ್ಧಿ ಇಲ್ವಲ್ಲ ನಿಂಗೆ? ಮನೆಯ ಕೊನೆಗೂ ಭಾಗ ಮಾಡಿಸ್ತಿದ್ದಿಲ್ಲ ನೀನು. ಮಾಡ್ಸು ಮುಂಡೆ, ಮಾಡ್ಸು ಮಾಡ್ಸು ನೀನು. ನಾನು ನಿನ್ನ ಮಗಳದು ಎಂತ ಚೆನ್ನಾಗಿ ನೋಡ್ಕೊತಾಳೆ ನಾನು ನೋಡೇ ಬಿಡ್ತೀನಿ. ಮಾಡ್ಸು, ಕೊನೆಗೆ ನಮ್ಮ ಮನೆಗೆ ಬರ್ಬೇಕು ನೀನು.
ನಾನು ಸತ್ರು ಸರಿಯೇ, ಆ ಮನೆ ಬಾಕ್ಲಿ ಮಾತ್ರ ನಾನು ತಿರ್ಗಾ ಬಂತೀನ ಬೋರಕ್ಕಿಲ್ಲ. ಹ್ಞೂ, ಯಾಕೆ ಬೇಕು? ಯಾಕೆ ನಿಮಗೆಲ್ಲ ತೊಂದರೆ ಕೊಡಬೇಕು? ನೀನು, ನಿನ್ನ ದೊಡ್ಡಂಡ್ರು ಮಕ್ಕಳು, ನಿನ್ನ ದೊಡ್ಡಂಡ್ರು ಮಗ, ನೀನು ನಿಮ್ದೇಗಿರ್ರಿ. ನಿಮ್ದೇಗಿ ನೀವೇ ಜೀವನ ಮಾಡ್ಕೊಂಡಿರ್ರಿ. ನನ್ನಿಂದ ಯಾಕೆ ತೊಂದರೆ ಪಾಪ? ನಾನು ಬರೋಕಿಲ್ಲ.
ಬೋರ್ದಿರೆ ಹಾಳು ಬಿದ್ದೋಗು ಲೋಪರ್ ಮಾಡಿ ನೀನು. ಬೋರ್ದಿರೆ ಇಲ್ಲಿ ಯಾರು ಕಾಯ್ಕೊಂಡು ಕೂತಿಲ್ಲ ನೀನು. ಎಲ್ಲಿ ಸಾತ್ಕಿ ತೋದ್ಲೇನಂತ ಫೋನ್ ಮಾಡಿದೆ ಅಷ್ಟೇ. ಇನ್ನೊಂದ್ಕಿತ ನೀನು ಫೋನ್ ಗೀನ್ ಮಾಡ್ರೆ ಕೆರೆ ತಗೊಂಡು ಹೊಡೆದ್ಬಿಡು. ಇಕ್ಕೋ ಫೋನ ನೀನು, ಇಕ್ಕೋ.
ಮಡಗ್ಲ ಫೋನೆ, ಮಡಗು ಮಡಗು. ಮುಂಡೆ ಮಗನೇ, ನನ್ನ ಜೀವನವ ಹಾಳು ಮಾಡಿದ್ ಸಾಕು, ಮಡಗು. ಯಾಕೋ ಕಾಣೆ ಫೋನ್ ಮಾಡಿರೋದು. ಫೋನ್ ಮಾಡಿ ಎಲ್ಲೋಳೆ ಎತ್ತೋಳೆ ಅಂತ ವಿಚಾರಿಸ್ಕೊಳಕ್ಕಿರ್ಬೇಕು. ಹ್ಞೂ, ನೋಡ್ಕೊಂಡು ನೋಡ್ಕೊಂಡು ನಿಮ್ಮ ಮುಂದ್ಗಡೆ ನಾವೆಲ್ಲ ಹೆಂಗೆ ಬೆಳಿತೀವಿ ಅಂತ. ಹ್ಞೂ, ಯಾವಳು ಅವಳಲ್ಲ ಅವಳು, ನನ್ನ ಸೌತಿ. ಅವಳು ಹೊಟ್ಟೆ ಉರ್ಕೊಂಡು ಸತ್ತೋಗ್ಬೇಕು, ಹಂಗೆ ಬೆಳಿತೀನಿ ನಾನು.
ಅತ್ತೆ, ಏನಿದು ಒಬ್ಬೊಬ್ರು ಮಾತಾಡ್ಕೊತಾ ಇದ್ದೀರಾ?
ಆ, ಏನಿಲ್ಲ ಅಳಿ ಅಂದೆ. ಅಯ್ಯೋ, ನಿಮ್ಮ ಆಮುಂಡೆ ಮಗ ಫೋನ್ ಮಾಡಿದೆ, ಎಲ್ಲಿದೆ ಎತ್ತಿದೆ ಅಂತ ವಿಚಾರ್ಸಕ್ಕೆ. ಅದಕ್ಕೆ ಸರಿಯಾಗಿ ಮುಗಿದ್ಬಿಟ್ಟು ಫೋನ್ ಇಕ್ಕಿದ್ದೀನಿ. ಅವನ ಸುದ್ದಿ ನನ್ನ ಸುದ್ದಿ ಅವನಿಗೆ ಕಳಿ ಅಂದ್ರೆ ಅವನಿಗೆ ಯಾಕೆ ಫೋನ್ ಮಾಡೋದು ನೋಡಿ. ನಮ್ಮ ಜೀವನವ ಹಾಳು ಮಾಡಿದ್ದಲ್ದಲ್ಲಯ್ಯ. ಇಂಥ ಬಾಡಿಗೆ ಮನೆಗೆ ಸಾಯ ಪರಿಸ್ಥಿತಿ ಬಂದೈತೆ ನಮಗೆ. ನಾವು ಪಡ್ತಾ ಇರೋ ಕಷ್ಟ ನಮಗೆ ಗೊತ್ತು. ಫೋನ್ ಮಾಡಿ ವಿಚಾರಿಸ್ಕೊತಾವನೆ, ಎಲ್ಲೋಳೆ ಎತ್ತವಳೆ, ಹೆಂಗ್ ಪರದಾಡ್ತಾವಳೆ, ಹೊಸಿ ನೋಡಿ ಮಜಾ ತಕೊಳ್ಳೋಣ ಅಂತ.
ಓ, ಮಾವನ ಫೋನ್ ಮಾಡಿದ್ರ ಹಂಗಾದ್ರೆ?
ಹ್ಞೂ, ಮಾಡಿದೆ. ಮುಂಡೆ ಮಗ ಅವನ ಒಬ್ಬ ಸತ್ತಿಗೆ ಹೋಗಿದ್ರೆ ಹೆಂಗೋ ಆಸ್ತಿ ಎಲ್ಲ ಚೆನ್ನಾಗಿ ಭಾಗ ಮಾಡ್ಕೊಂಡು ನೆಮ್ಮದಿಗೆ ನಾವು ಇದ್ಬಿಡ್ಬೋದಿತ್ತು. ಅವನಿಂದವ ನಮಗೆ ಜೀವನದಲ್ಲಿ ನೆಮ್ಮದಿನೇ ಇಲ್ಲ. ಹ್ಞೂ, ಇವಾಗ ಸಾಲ ಮಾಡ್ಕೊಂಡು ಕೂತ್ಕೊಳ್ಳೋ ಪರಿಸ್ಥಿತಿ ಬಂದೈತೆ ಅಳಿ ಅಂದ್ರೆ ನೋಡಿ ನಮ್ಮ ಪರಿಸ್ಥಿತಿ ಹೆಂಗಾಗೈತೆ ಅಂತ.
ಹೋಗ್ಲಿ ಬಿಡಿಯತ್ತೆ, ಏನು ಮಾಡೋಕ್ಕಾಯ್ತದೆ? ನಾನಿಲ್ವಾ? ನಾನು ನಿಮ್ಮನ್ನ ನನ್ನ ತಾಯಿಗಿಂತ ಚೆನ್ನಾಗಿ ನೋಡ್ಕೊತೀನಿ, ನೋಡ್ತಾ ಇರಿ.
ಅಯ್ಯೋ ಅಳಿ ಅಂದ್ರೆ, ನಿಮ್ಮಂಥ ಅಳಿಯಂ ಪಡೆಯಕ್ಕೆ ನಾನು ಎಷ್ಟು ಜನ್ಮದ ಪುಣ್ಯ ಮಾಡಿದ್ನೋ ಅದೇನು ಕತೆನೋ ನನಗಂತೂ ಗೊತ್ತಿಲ್ಲ. ನನ್ನನ್ನು ಇಷ್ಟು ಚೆನ್ನಾಗಿ ನೋಡ್ಕೋತೀರ, ಕೈ ಎತ್ತಿ ಮುಗಿಬೇಕು ಅಳಿ ಅಂದ್ರೆ ನಿಮಗೆ. ಹೋದ ಜನ್ಮದಲ್ಲಿ ನೀವೇ ನನ್ನ ಮಗ ಆಗಿದ್ರೋ ಏನೋ.
ಅಯ್ಯೋ ಅತ್ತೆ, ಅಷ್ಟು ದೊಡ್ಡ ದೊಡ್ಡ ಮಾತೆಲ್ಲ ಯಾಕತ್ತೆ? ಸುಮ್ಮನಿರಿ ನೀವು. ನೀವೇನು ತಲೆ ಕೆಡ್ಸ್ಕೊಬಿಡಿ, ನಾನಿಲ್ವಾ? ಸುಮ್ಮನಿರಿ, ಏನು ತಲೆ ಕೆಡ್ಸ್ಕೊಬಿಡಿ. ಮಾವ ಏನಾರ ಮಾತಾಡ್ಕೊಳ್ಳಿ, ಬೈಕೊಳ್ಳಿ, ನೀವೇನು ಚಿಂತೆ ಮಾಡಬೇಡಿ. ನಾನು ನಿಮ್ಮನ್ನ ಚೆನ್ನಾಗಿ ನೋಡ್ಕೊತೀನಿ, ಸರಿನಾತೆ?
ಹ್ಞೂ ಕಣಳಿ ಅಂದ್ರೆ ಆಯಿತು. ನಿಮ್ಮ.
ನಿಮ್ಮಂಥ ಅಳಿಯನ್ ಪಡೆಯೋಕೆ ಅದು ಎಷ್ಟು ಜನ್ಮದ ಪುಣ್ಯ ಮಾಡಿದ್ನೋ ಏನೋ. ಹೋಲಿ ಬಿಡಿ ಅಳಿ ಅಂದ್ರೆ, ಹೆಂಗೋ ನಿಮ್ಮಿಂದ ನಾವು ಹೆಂಗೋ ಅತ್ತಾಗೆ ನಿಮ್ಮದೇ ಇರ್ತೀವೇನೋ ಇನ್ಮೇಲೆ ಜೀವನದಲ್ಲಿ ಅಂತ ಅನ್ನಿಸ್ತದ ನಂಗಂತೂ. ಇಷ್ಟು ವರ್ಷ ಮುನಿ ಮಗನ ಹತ್ರ ಎಣ್ಗಿ ಎಣ್ಗಿ ನಂಗೂ ಸಾಕಾಗೋಗೈತೆ. ಅವನ ಆಸ್ತಿ ಕೊಡ್ತಾನೆ ಅಂತ ನಂಗೆ ಕಾಯ್ಕೊಂಡು ಕೂತು ಕೂತು ನಂಗೆ ಜೀವನವೇ ಸಾಕಾದಂಗೆ ಆಗ್ಬಿಟ್ಟದೆ. ಹೋಗ್ಲಿ ಬಿಡಿ ಅಳಿ ಅಂದ್ರೆ, ಹೆಂಗೋ ಹೊರಗೆ ಒಂಚೂರು ಸಾಲ ಕೊಟ್ಬಿಟ್ರೆ, ರಿಜಿಸ್ಟರ್ ಅಂತ ಆಗೋದ್ರೆ ಹೆಂಗೋ ನಮ್ಮ ಜೀವನ ಸರಿ ಮಾಡ್ಕೋಬೋದು.
ಕಣತೆ. ಹ್ಞೂ, ಅತ್ತೆ, ಗೀತಾ ಎಲ್ಲೋದ್ಲು?
ಇಲ್ಲೇ ಎಲ್ಲೋ ಹೊರ್ಗೋದ್ಲು, ಒಂದು ನಿಮಿಷ ಬಂದೆ ಅಂತ. ಅವಳೊಬ್ಳು ಮನೆಗೆ ಏನಿಲ್ಲಲ್ಲ, ಅದು ಯಾರೋ ಪಕ್ಕದ ಮನೆಯವಳ ಫ್ರೆಂಡ್ ಆಗ್ಯಾಳಂತೆ. ಅವಳ ಜೊತೆ ಏನೋ ಮಾತಾಡ್ಕೊಂಡ್ ಬರ್ತೀನಿ ಅಂತ ಹೋಗ್ಯಾಳು. ಹೋದ್ಲು ಕಣಾಳಿ ಅಂದ್ರೆ. ಯಾಕಳಿ ಅಂದ್ರೆ ಏನಾರ ಬೇಕಿತ್ತ?
ಹಂಗೇನಿಲ್ಲ ಅತ್ತೆ, ಕೇಳಿದೆ ಸುಮ್ಮನೆ. ಇವಾಗ ಬಂದಲ್ಲ, ಗೀತಾ ಕಾಣಿಸ್ತಾ ಇಲ್ವಲ್ಲ ಅದಕ್ಕೆ. ಅದೇ ಅದು ಒಂದು ಎಲ್ಪ್ ಆಗಬೇಕಿತ್ತು ಅತ್ತೆ. ನೋಡಿ, ಗೀತಂಗೇನು ಹೇಳಕ್ಕೆ ಹೋಗ್ಬೇಡಿ. ಅದು ನನ್ನ ಫ್ರೆಂಡಿಗೆ ಅರ್ಜೆಂಟಲ್ಲಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿಬಿಟ್ಟವ್ರೆ.
ಅಯ್ಯೋ ಪಾಪ, ಏನಾಯ್ತು ಅಳಿ ಅಂದ್ರೆ?
ಏನೋ ಎಮರ್ಜೆನ್ಸಿ ಅತ್ತೆ. ಒಂದು ಸ್ವಲ್ಪ ಒಂದು ಒಂದು ಅರ್ಧ ಗಂಟೆ ಹಾಸ್ಪಿಟಲ್ಗೆ ಹೋಗ್ಬೇಡಮ್, ಬರ್ತೀರಾ ಅತ್ತೆ?
ಅಯ್ಯೋ, ನಾನು ಯಾಕಳಿ ಅಂದ್ರೆ ನೀವೇ ಹೋಗಿ ಬನ್ನಿ.
ಅಯ್ಯೋ ಹಂಗಲ್ಲ ಅತ್ತೆ, ನನಗೂ ಯಾಕೋ ಸಿಕ್ಕಾಪಟ್ಟೆ ಒಂಚೂರು ಎದೆ ನೋವ್ದಂಗೆ ಆಗ್ತೈತೆ ಒಂದು ಸ್ವಲ್ಪ ದಿನದಿಂದ. ಅದಕ್ಕೆ ಹಾಸ್ಪಿಟಲಿಗೆ ತೋರ್ಸೋಣ ಅಂತತ್ತೆ. ಗೀತಾ ಎಲ್ಲ ಹೊರಗೆ ಹೋಗೋಳಲ್ವಾ, ನೀವೇ ಬನ್ನಿ, ಒಂದು ಅರ್ಧ ಗಂಟೆ ಹಂಗೆ ಗಾಡೀಲಿ ಹೋಗಿ ಹಂಗೆ ಬಂದ್ಬಿಡೋಣ.
ಅಯ್ಯೋ, ಏನಾಯ್ತಳಿ ಅಂದ್ರೆ ನಿಮಗೆ ಎದೆ ನೋವಾ? ಯಾವಾಗಿಂದ?
ಅತ್ತೆ, ತಲೆ ಕೆಡ್ಸ್ಕೊಳ್ಳೋದು ಏನಿಲ್ಲ, ಸುಮ್ಮನೆ ಒಂಚೂರು ಇದು ಸ್ಕ್ಯಾನ್ ಮಾಡಿಸ್ಕೊಂಬಂದ್ಬಿಡೋಣ ಅಂತ ಅಷ್ಟೇ, ಇನ್ನೇನು ಇಲ್ಲ. ಬನ್ನಿ ಅತ್ತೆ, ಒಂಚೂರು ಎಮರ್ಜೆನ್ಸಿ, ನನ್ನ ಫ್ರೆಂಡು ಬೇರೆ ನೋಡ್ಕೋಬೇಕಲ್ಲ, ಅದೇ ಹಾಸ್ಪಿಟಲ್ಗೆ ಹೋಗೋಣ ಅಂತ. ಬರ್ತೀರತ್ತೆ? ಏನು ಅನ್ಕೋಬೇಡಿ ಅತ್ತೆ.
ಹೋಳಿ ಅಂದ್ರೆ ಒಳ್ಳೆ ಮಾತಂದ್ರಿ, ನಾನೇರ ಅನ್ಕೋತೀನ? ಸುಮ್ ಕೂತ್ಕೈ ಹೇಳಿ ಅಂದ್ರೆ ನೀವು. ನಡೀರಿ, ಈಗಲೇ ಬರ್ತೀನಿ. ಬಟ್ಟೆ ಇದು ಮಾಡ್ಕೊಂಡು ಬರ್ತೀನಿ, ಒಂದು 10 ನಿಮಿಷ ಬಟ್ಟೆ ಚೇಂಜ್ ಮಾಡ್ಕೊಂಡು ಬರ್ತೀನಿ.
ಸರಿ ಅತ್ತೆ, ಹಂಗಾರೆ ಬರ್ತೀರಾ? ತುಂಬ thanks ಅತ್ತೆ, ನಿಮ್ಮಿಂದ ತುಂಬ ಉಪಕಾರ ಆಯಿತು.
ಓ, ಏನು ಉಪಕಾರನಪ್ಪ, ಏನಿಲ್ಲ, ಬರ್ತೀನಿ ನಡಿ. ಅದರಲ್ಲಿ ಏನೈತೆ? ಹಂಗೆ ಗೀತು ಒಂದು ಮಾತು ಹೇಳ್ಬಿಟ್ಟು ಮನೆ ಬಾಕ್ಲ ಬೀಗ ಹಾಕ್ಬಿಟ್ಟು ಅವಳಿಗೆ ಕೊಟ್ಬಿಟ್ಟು ಹೋಗೋಣ ನಡಿಯಪ್ಪ.
ಅಯ್ಯೋ ಅದೇ, ಗೀತಂಗೆಲ್ಲ ಯಾಕತ್ತೆ? ಮನೆ ಬಾಗಿಲು ಸುಮ್ಮನೆ ಹಂಗೆ ಲಾಕ್ ಮಾಡ್ಕೊಂಡು ಬನ್ನಿ. ಅವ್ರಿಗೆ ಫೋನ್ ಮಾಡಿ ಹೇಳಿರಾಯ್ತು, ಅಲ್ಲಿ ಹೋಗ್ಬಿಟ್ಟು ಅಲ್ಲೇ ಇರ್ತಾಳೆ. ಇನ್ನೊಂದು ಸ್ವಲ್ಪ ಹೊತ್ತು, ಇನ್ನೇನು ಅರ್ಧ ಗಂಟೆಲಿ ಬರ್ತೀವಲ್ಲ.
ಹಂಗಂದ್ಯಾ? ಸರಿನಪ್ಪ, ಆಯಿತು, ಹಂಗೆ ಮಾಡೋಣ ನಡಿಯತ್ತಗೆ. ಜಲ್ದಿ ಹೋಗಿ ಬರೋದು ಅಂದರೆ ಹೋಗಿ ಬರೋಣ. ಹಾಂ, ಬಂದೆ.
ಸರಿ ಅತ್ತೆ, ಬನ್ನಿ ಬನ್ನಿ. <laughs> ನಮ್ಮ ಅತ್ತೆನ ಸರಿಯಾಗಿ ಬಕ್ರ ಮಾಡಿದ್ದೀನಿ. <laughs> ಹೆಂಗೋ ಒಂದು ಕಿಡ್ನಿಗೆ 10 ಕೋಟಿ ಬೆಲೆ ಬಾಳ್ತದೆ ಅಂದರೆ ನಮ್ಮ ಅತ್ತೆ ಎಷ್ಟು ಬೆಲೆ ಬಾಳ್ಬೇಡ. ಪಾಪ, ಕೊನೆಯದಾಗಿ ನಮ್ಮ ಅತ್ತೆಗೆ ಏನು ವಿಷಯ ಅಂತಲೂ ಗೊತ್ತಿಲ್ವಲ್ಲೇ. ಹೆಂಗೋ ಅತ್ತೆಗೆ ಎರಡು ಕಿಡ್ನಿನೂ ಕೊಡಬೇಕು ಅಂದಿದ್ರೆ ಹೆಂಗೋ ಚೆನ್ನಾಗಿರೋದು. ಆದರೆ ಏನು ಮಾಡೋಣ, ಇರಲಿ ಪಾಪ, ನಮ್ಮ ಅತ್ತೆ ಇನ್ನೊಂದು 10 ವರ್ಷ ಬದುಕಲಿ, ಒಂದು ಕಿಡ್ನಿ ಇರಲಿ, ಇನ್ನೊಂದು ಹೆಂಗಾನ ಮಾಡಿ ಕೊಟ್ಬಿಡದೆ ಕೆಲಸ. 10 ಕೋಟಿ ಬತ್ತೈತೆ, ನಂಗಂತೂ ಭಾರಿ ಖುಷಿ ಆಯ್ತೈತೆ.
ಕತೆ ಮುಂದುವರಿಯುವುದು. ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ, ಬಾಯ್.